ನೋಡಿ ರೀತಮ್ಮ, ಅವ್ನಿಗೆ ಯಾರು ಹೆಣ್ಣು ಕೊಡ್ತಾರೆ, ಅವ್ನೆಲ್ಲಿ ಮದುವೆ ಮಾಡ್ತಾರೆ ಅಂದೆ ನೀನು. ನಾನು ನೆನ್ನೆ ಯಾಕೆ ಹಂಗೆ ಉಂಬ್ಲಿಲ್ವಿ, ಒಳ್ಳೊಳಗೆ ಏನೋ ಮಾಡ್ತಾ ಇದ್ದಾರೆ ಕಣ್ರೀ ತಮ್ಮ ಅಂತ. ನಾನು ಹಂಗೆ ಅನ್ಕೊಂಡಿದ್ದೆ ಕಣೋ. ಯಾಕ ಹಾಂ ಇನ್ಯಾರು ಹೆಣ್ಣು ಕೊಡ್ತಾರೆ, ಅವ್ನಿಗೆ ಇನ್ಯಾರು ಮದುವೆ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಇವರೆಲ್ಲ ಜೊತೆಯಾಗಿ ಮಾಡಿರೋದು. ಹ್ಞೂ ಅವಳು ಯಾವಳನ್ನ ಕಟ್ಕೊಂಬಂದ ನಾನು ಎಲ್ಲ ಅವಳೆಲ್ಲ ಹೇಳೋ, ಅವಳೆ ಹತ್ಲಾಳೋ, ಅವಳ ಮಕ ನೋಡಿಲ್ಲ ಏನಿಲ್ಲ, ಅವಳು ಯಾರು ಅಂಬದೇ ನೋಡಿಲ್ಲ ನೋಡ. ಯಾಕ ಹೆಂಗೆ ಮದುವೆ ಮಾಡ್ಕೊಂಡು ಕರ್ಕೊಂಬಂದವ್ರೆಲ್ಲ ಇವ್ರದ್ದು ನಾಟಕ. ಹಾಂ ಅಲ್ಲ ನೋಡಿ ಎಂಥದ್ದು ಮಾಡ್ತಾರೆ ನೋಡಿ ಇವರೆಲ್ಲ ನಮ್ತ. ನೋಡಮ್ಮ, ಏ ಅವಳನ್ನ ಅವೇ ಮಿನ್ನ ಚಂದ ಉಗುಳ್ಬೇಕು. ಹೋಗಿ ಅವ್ನ ಕಂಟಿಗೆ ಹೇಳ್ಬ, ನೀನು ಸಸ್ಕೆ ನಮ್ಮ ಮನೆ ಸುದ್ದಿ ಏನು ಬೇಕು ಸುಮ್ಮನೆ ಮುಚ್ಕೊಂಡು ಇರೋದು ಕಲಿ ಅಂತ ಹೇಳು. ಹ್ಞೂ ಕಡೆ ಎಲ್ಲ ನಾಟಕ ನಾಟಕ ಲಕ್ಷ್ಮೀದು. ಹ್ಞೂ ಆ ಲಕ್ಷ್ಮೀದು ಅವ್ರದ್ದು ಎಲ್ಲ ನಾಟಕ ಅವ್ರದ್ದು. ಏನು ಮಾಡೋಣ? ಹ್ಞೂ ನೀನು ಹೇಳ್ದಾಗ ನಾನು ಅರ್ತ್ಕೊಂಡಿದ್ರೆ ನಿನ್ನ ಎಣ್ಣೆಸ್ ಬಂದಂಗೆ ಅಂದೆ. ಹ್ಞೂ ಒಳಂದೊಳಗೆ ಏನೋ ಮಾಡ್ತಾ ಇದ್ದಾರೆ ಎಲ್ಲ ಗುಸು ಗುಸು ಪಿಸಿ ಪಿಸಿ ಅವ್ರ ಮನೆ ಹಾಕಿವ್ರು ಇವ್ರ ಮನೆ ಹಾಕವ್ರು ಅಂತ ನೀನು ಹೇಳ್ದೆ. ನನಗೆ ಗೊತ್ತಾಗ್ಲಿಲ್ಲ ಕಣಮ್ಮ, ನನಗೆ ಗೊತ್ತಾಗ್ಲಿಲ್ಲ. ಏನು ಮಾಡೋಣ? ಹ್ಞೂ ಏನು ಮಾಡ್ಬೇಕಮ್ಮ ತಾಯಿ, ಮಂದಾಗೆ ತೋಗತ್ತೆ ನನಗಂತೂ. ಪಾಪ ರೀ ತಮ್ಗಂತೂ ಬರೇ ನೋವೇ ಕಣ. ಏ ಹೇಳತ್ತೆ ಅಂತೆಂತಾರೆ ಹೆಂಗೆ ಇರ್ತಾರೆ ರೀ ತಮ್ಮ ಪಾಪ ಯೋಟ್ ಒಳ್ಳೇಳು. ಹ್ಞೂ ಆ ದೀಪಿನ ಅವ್ರು ನೋಡು ಹೆಂಗೆ ಇದಾರೆ, ಅಂಥವ್ರಿಗೇನೇನು ಆಗಲ್ಲ. ಹ್ಞೂ ಮತ್ತೆ ನಾನು ಅನ್ಕಮದೆ ಒಂದು ಆಗದೆ ಒಂದು ರಜಕ್ಕೆ ನಾನು ಅಲ್ಲಿ ನೋಡಿದ್ದೀನಿ. ಅವಳು ದೀಪ್ ಎಂಬಳು ನನ್ನ ಮಗನ ಬಿಟ್ಟೋಗಿ ಹಂಗಿರ್ತಾಳೆ ಅನ್ಕೊಂಡೆ ಘನವಾಗಿದ್ದಾಳೆ. ಇನ್ನು ಏಳ್ದಪ್ಪ ಕೊಲ್ಡಾಗ್ಯವಳೆ. ಹ್ಞೂ ಊದ್ಕೊಂಡವಳೆ ಹಂಗೆ ಅವ್ನ ಮದುವೆ ಎಮ್ಮೆ ತಪ್ಪಣ್ಣನ ಮದುವೆ ಆದಾಗಿಂದ ನಾನು ಏಳು ಏಳಿಗೂ ಚೆನ್ನಾಗಿ ಮೈ ಬಂದೈತಿ. ಹ್ಞೂ ನೋಡಿ ಎಂತೆಂಥದ್ದು ಆಗುತ್ತೆ ಅಂತ ನಮ್ಮ ಕಣ್ಣೆದ್ರಿಗೇನೆ ನೋಡು ಎಂತೆಂಥದ್ದು ನಮ್ಗೆ ಹಂಗೇನೆ ಒಟ್ಟುರ್ದೋಗುತ್ತೆ ಕಣೋ. ಯಾಕ ಹ್ಞೂ ನೆನೆಸ್ಕೊಂಡ್ರೆ ನೋಡಿ ಎಂಥದ್ದು ಮಾಡ್ಯಾರೆಲ್ಲ ಮನೆಯಾಳ್ರು ನಮಗೆ. ನನ್ನ ಮಗು ನೀರ ನಮ್ಮ ಮಗುನೂ ಕೆಡ್ಸ್ಕೊಲ್ಲಾಕಿರಲ್ಲ. ನನ್ಗೆ ಏನು ಮಾಡೋಣಪ್ಪ ಶಿವನೇ ದೇವ್ರೇ ಅಮ್ಮಂಗಾಯಿ, ತಲೆಯೆಲ್ಲ ಒಂಥರ ಕೆಟ್ಟೋದಂಗೆ ಆಗ್ತೈತೆ ನನಗೆ. ಸುಮ್ಕಿರು, ಯಾಕೆ ಟೆನ್ಷನ್ ಮಾಡ್ಕೊಂತೀಯ? ಯಾಕೆ ಟೆನ್ಷನ್ ಮಾಡ್ಕೊಬೇಡ, ಸುಮ್ಕಿರು. ಅದೇನು ಮಾಡ್ತಾರೆ ಮಾಡಲಿ. ಆರತಿ ಮಾಡಿ ಒಳಗೆ ಬಿಟ್ಟೋಗ್ಯಾರ ನೋಡು. ಹ್ಞೂ ಅಲ್ಲ ನಾನು ಒಬ್ಳ ಇದ್ದೀನಿ ಬಿಡು, ಅವ್ರ ಅಮ್ಮಗೆ ಹೇಳ್ದಲ್ಲ ಅದು ಹೆಂಗೆ ಮಾಡ್ಬೇಕು ಅಂಬದೆ. ಅಲ್ಲ ಅವು ನಾನಾಗಲಿ ನಮ್ಮಮ್ಮ ನನ್ನ ಮಾತು ಮಾ ಮೀರ್ತಿಲ್ದಾನೆ ಅದು ಏನು ಮಾಡ್ಯಾರ ಏನೋ ನನ್ನ ಮಗ ಗೊತ್ತಿಲ್ಲ ಕಣ. ಯಾಕೆ ಕೊಮ್ಲಕಾಯಿ ನನ್ನ ಮಗ ಏನು ಮಾಡ್ಯಾರ ಏನೋ ಮನೆಯಾಳ್ರು ಎಲ್ಲರೂ ಸೇರ್ಕೊಂಡು ಅದೇನೇನು ಮಾಡಿರೋ ಏನೋ ಎಲ್ಲ ಏನೋ ಮಾಡ್ಯಾರ ನನ್ನ ಮಗ್ಗೆ. ಹ್ಞೂ ಏನೋ ಮಾಡ್ಯಾವ್ರೆ. ಥೂ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಒಟ್ಟುರ್ದೋಗುತ್ತೆ ಕಣೋ ಕೊಮ್ಲಕಾಯ, ಒಟ್ಟುರ್ದೋಗುತ್ತೆ. ನಮ್ಮ ಮನೇನೆ ಹಾಳು ಮಾಡ್ತಾರೆ ಮನೆಯಾಳ್ರು, ಒಟ್ಟುರ್ದೋಗುತ್ತೆ ಕಣೋ. ನನಗಂತೂ ತಡ್ಕೊಂಬಕ್ಕಾಗ್ತಿಲ್ಲ. ಅಯ್ಯೋ ಅಷ್ಟೇ ಸಿಟ್ಟು ಗೊತ್ತಿಲ್ಲ ನನಗೆ, ಸಿಟ್ಟು ಗೊತ್ತೈತೆ ಅವಳು ಗೊತ್ತೈತೆ. ಒಂಥರ ನನಗೆ ಈ ತಲೆಯಲ್ಲಿ ಕೆಟ್ಟು ಹೋದಂಗೆ ಆಗ್ತೈತೆ ಕಣೋ ಕೊಮ್ಲಕಾಯ. ಬಿಡಮ್ಮೆ ಅಂತ ಬಿಡು, ಸುಮ್ಮನೆ ಸಮಾಧಾನ ಮಾಡ್ಕೆ ಅವ್ರ ಅವನ ಹಣೆ ಬಾರ. ನಾನು ಇವನ್ನ ಯಾರು ಕೊಡ್ತಾರೆ ಅನ್ಕೊಂತಿದ್ದೆ ನೋಡಮ್ಮೆ, ಅಂತ ಒಳ್ಳೆ ಹುಡುಗಿನ ಮದುವೆ ಆಗ್ಬಂದವನೇ. ಮಾತ್ರ ಮಾಡಲಿ ಅವಳಂತಾಗಿ. ಹ್ಞೂ ಅವಳು ಹೆಂಗ್ಸಾಗಿದ್ರೆ ನೋಡೋಣ. ಇವರೆಲ್ಲ ಸೇರ್ಕೊಂಡು ಮಾಡ್ಯಾರ ಅವಳನ್ನ ಒದ್ದು ಓಡಿಸ್ತೀನಿ ನೋಡು. ನನ್ನ ಮಗ ಮೊದ್ಲು ನಂಗೆ ನಂತಾಗಿ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು, ಅವ್ನು ಹಂಗೆ ಮಾಡ್ತೀನಿ. ಅಲ್ಲ ಇಂಥವೇ ಮಾಡೋದು. ಅಲ್ಲ ನನ್ನ ಮಗನ ಜೀವನ ಚೆನ್ನಾಗಿರ್ಬೇಕು ಅಂಬೋದು ನನಗೂ ಐತೆ, ಆದ್ರೆ ಹಿಂಗೆ ಮಾಡಿರಲ್ಲ ಅಂಬೋದೊಂದು ನನಗೆ ಸಿಟ್ಟು. ಹ್ಞೂ ನನ್ನ ಮಗನು ನಾನು ದೂರ ಮಾಡ್ತಾರಲ್ಲ ಈ ಜನಗಳು ಅಂಬೋದು ಸಿಟ್ಟು. ಹ್ಞೂ ನನ್ನ ಮಗ ನಾನು ಚೆನ್ನಾಗಿರ್ಬೇಕು ಯಾವಾಗ್ಲೂ. ನಾನು ಆಮೇಲೆ ಅದೆಲ್ಲನ ಹ್ಞೂ ನನ್ನ ನನ್ನ ಮಗ ನಾನು ಚೆನ್ನಾಗಿರ್ಬೇಕು, ನನ್ನ ಮಗ ನನ್ನ ಮಾತು ಕೇಳಬೇಕು, ನಾನು ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕು ನನ್ನ ಮಗ. ನನಗೆ ಅದೇ ಇರೋದು ಕಣಕೊಂಬ್ಲಕ್ಕಯ್ಯ, ನನಗೆ ಇನ್ನೇನು ಬೇರೆ ಏನೂ ಇಲ್ಲ.
ದೀಪಕ್ಕ ದೀಪಕ್ಕ ನಿಂತ್ಕೋ ಇಲ್ಲಿ, ನಿಂತ್ಕೋ. ಹಾ, ಎಲ್ಲಿಗೆ ಹೋಗ್ತಾ ಇದೀಯಾ? ಅಂಗಡಿ ತಾಗ ಯಾರಿದ್ದಾರೆ? ಸಂತಪಣ ಆಯ್ತಾ? ನೋಡು ನೋಡ ಕುಂಬ್ಳಕಾಯಿ ಹೇಳಿ ಅಷ್ಟು ಹೊಟ್ಟೆ ಉರಿಸ್ತಾಳೆ. ನನ್ನ ಮಕ ನೋಡ್ಕೊಂಡು ನಗ್ತಾ ಹೋಗ್ತಾಳೆ. ಅಲ್ಲ ಆರತಿ ಮಾಡಿ ಒಳಗೆ ಬಿಟ್ಟು ಹೋಗ್ತಾರಲ್ಲ, ಎಷ್ಟಿರ್ಬೇಡ. ನಾನು ಒಳಗೆ ಹೋಗಿಲ್ಲ, ಒಟ್ಟುರ್ದು ಹೋಗ್ತೈತೆ. ಒಳಗೆ ಹೋದ್ರೆ ಹಂಗೆ ಹಿಂಗೆ ಬೈಯಲ್ಲ ಅವನ್ನ. ಹ್ಞೂ, ಅವಳನ್ನು ಬೈತೀನಿ. ಅವಳು ಯಾವಳು ಮದುವೆ ಆಗಿ ಬಂದಿರೋಳು ಅವಳನ್ನು ಬೈತೀನಿ. ಅಲ್ಲ ನಿಮ್ಮಮ್ಮ ಯಾರು ಏನು ಎತ್ತ ಅಂತ ಕೇಳ್ದಲ್ಲಿ ನೀನು ಹೆಂಗೆ ಆದೆ ಮದುವೆನ ಅಂತ ಕೇಳ್ತೀನಿ. ಹ್ಞೂ, ಅಲ್ಲ ನೋಡಿ ಇವಳು ಎಷ್ಟು ಆ ದೀಪಿಗೆ ಹೇಳ ಕಾಲೆ ನಗ್ ನಗ್ತಾ ದೀಪಕ್ಕ ದೀಪಕ್ಕ ಅಂತ ಹೋಗ್ತಾಳೆ. ಹ್ಞೂ, ರತ್ನ ಆಗಲಿ ಆ ಬಾಲಣ್ಣ ಆಗಲಿ, ಅವರು ಅವಳ ಅಂಗಡಿಗೆ ಹೆಂಗೆ ಹೋಗ್ತಾರೆ? ಆ ದೀಪಿ ಅಂಗಡಿಗೆ. ನನ್ನ ಅಂಗಡಿಗೆ ಯಾರು ಬರಲ್ಲ. ಹ್ಞೂ, ಆ ದೀಪಿ ಅಂಗಡಿಗೆ ಹೆಂಗೆ ಹೋಗ್ತಾರೆ ಗೊತ್ತಾ? ಇವರೆಲ್ಲ ಹೆಂಗೆ ಸಪೋರ್ಟ್ ಮಾಡ್ತಾರೆ ಆ ದೀಪಿಗೆ? ಹ್ಞೂ, ಅಲ್ಲ ನೋಡು, ನಾನು ನಾನು ಹೊಸ್ದಾಗಿ ಅಂಗಡಿ ಮಾಡ್ತಿದ್ದಂಗೆನೆ ಅವ್ರದ್ದು ಬಿದ್ದೋಗುತ್ತೆ, ನಾನು ಅವ್ರನ್ನ ತೋಗಿಸ್ಬೇಕು ಅಂತ ನಾನಿದ್ರೆ ನೋಡ ಅದೆಲ್ಲ ಏನೇನಾಗುತ್ತೆ ನೋಡು. ಹ್ಞೂ, ನನಗೆ ಒಟ್ಟುರ್ದು ಹೋಗುತ್ತೆ ಕಣ್ಕೊಂಬ್ಲಕ್ಕ. ನನ್ನ ಯಾವಳ ಬಂದರೂ ಏನು ಮಾಡೋಕ್ಕಾಗಲ್ಲ, ನಾನು ಅಷ್ಟೇ. ಏ ನೀನು ಚಲಗತ್ತಿ ಸುಮ್ಮನೆ, ನೀನು ಯಾರಿಗೇನು ಹೆದರಿಕೆ ಹೋಗಲ್ಲ. ಹ್ಞೂ, ನೀನೆಲ್ಲ ಧೈರ್ಯವಾಗಿರ್ತೀಯ, ನೀನು ಯಾಕೆ ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ? ಯಾಕೆ ತಲೆ ಕೆಡ್ಸ್ಕೊಂಬಕ್ ಹೋಗ್ತಿ ಸುಮ್ಕಿರ್. ಅಂದರೆ ಯಾವಳು ಬಂದ್ರು ನನ್ನೇನು ಬಗ್ಸೋಕ್ಕಾಗಲ್ಲ. ಅವಳನ್ನ ನಾನು ಈ ಮನೆಯಿಂದ ಓಡಿಸ್ತೀನಿ ಹೊರತು ನನ್ನಂತ ಅವಳು ಈ ಮನೆ ಈ ನನ್ನ ಓಡಿಸ್ಬೇಕು ಈ ಮನೆಯಿಂದ ಅಂತ ಅವಳು ನನ್ನ ತಳ್ಳ ತಂದು ಮದುವೆ ಮಾಡ್ಯವ್ರೆ. ನಾನು ಅವಳು ಓಡಿಸ್ತೀನಿ ಹೊರತು ನಾನು ನಾನು ಯಾವತ್ತೂ ನಾನು ಯಾವಳಿಗೂ ಬಗ್ಗಲ್ಲ. ನಾನು ಹುಟ್ಟಾಗಿಂದಲೇ ನಾನು ಹಿಂಗೆ ಇರೋದು, ನಾನು ಯಾವಾಗಲೂ ಹಿಂಗೆ ಇರೋದು. ನಾನು ಯಾವ ಯಾವಳ ಮಾತನ್ನೇ ಕೇಳಲ್ಲ. ಅದೇನು ಮಾಡುತ್ತೆ ನನ್ನ ಓಡಿಸ್ತಾಳೆ ನೋಡೋಣ ಅದೇನು. ಹಾಂ, ಅದು ಈ ಮನೆಯಕ್ಕೆ ಕರ್ಕೊಂಬಂದವರಲ್ಲ, ಹಾಂ, ಅದು ಅದೆಷ್ಟರ ಮಟ್ಟಿಗೆ ಸರಿ ನೋಡೋಣ. ಹ್ಞೂ, ಅವಳು ಇರ್ತಾಳ, ನಾನು ಇರ್ತೀನಿ ಮನೆಯಾಗೆ. ನನ್ನ ಮೀರಿಸಿ ಅವರು ನನಗೇನು ಹೇಳ್ದಂಗೆ ನನಗೆ ಇಷ್ಟೊಂದೆಲ್ಲ ಹೊಟ್ಟೆ ಉರ್ಸಿ ಮದುವೆ ಮಾಡ್ಯವ್ರೆ ಅಂದ್ರೆ ನೋಡೋಣ ಅದನ್ನ ಅವಳ ನಾನು. ಓ, ಅದೇನೋ ತಿಳ್ಕೊಬಿಟ್ಟ ನಾನು ನನ್ನ ಬಗ್ಗಿಸ್ಬೇಕು ಅಂತ ನೋಡ್ತಾರೆ, ನನ್ನ ಕೆಣಕ್ಬೇಕು ಅಂತ ನೋಡ್ತಾರೆ. ನಾ ಯಾವತ್ತು ಯಾರಿಗೂ ಬಗ್ಗ ಅಂತ ಹೇಳಲ್ಲ, ನಾನು ಯಾವತ್ತು ಯಾರಿಗೂ ಬಗ್ಗೋದು ಇಲ್ಲ. ಅದು ಏನು ಮಾಡ್ಬೇಕು ನಾನು ಅದು ಮಾಡ್ತೀನಿ. ಹ್ಞೂ, ಮತ್ತೆ ನೀನು ಯಾರಿಗೂ ಬಗ್ಗಲ್ಲ, ನೀನು ಯಾವ ತಲೆ ಕೆಡ್ಸಿಬಿಟ್ಟು ಸುಮ್ಮನೆ ಬಲ್ ಮೆರಿತಿದ್ಲು. ಹ್ಞೂ, ಮಗ ಯಾರನ್ನ ಒಬ್ಬನ ಕಟ್ಕೊಂಬರ್ಬೇಕು, ಯಾರನ್ನ ಒಬ್ಳು ನಾವಾಗ ಚೆನ್ನಾಗಿರುತ್ತೆ ಅಂತ ಅನ್ಕೊಂತಿದ್ವಿ. ಅದು ಹಂಗೆ ಆತು ನೋಡು. ಹ್ಞೂ, ಸರಿಯಾದ ಕಟ್ಕೊಂಬರ್ಬೇಕು ಅಂತ ಹೇಳ್ತಿದ್ವಿ, ಅದು ಹಂಗೆ ಆತು. ಇವತ್ತು ಸರಿಯಾದ ದಾಳನ್ನ ಬೆಗ್ಗಿಯಾದ ಮದುವೆ ಆಗಿ ಬಂದವನೇ ಇಪ್ಪತ್ತು ಆಡ್ಲಿ ಸೊಸೆ ತಾಯಿಗಳು. ಈತಿನ ಸೊಸೆದು ಯಾರೂ ಇಲ್ಲ ಅಂತೇಳಿ ಬ ನಯ ಭಯ ಇಲ್ದಂಗೆ ಕುಣಿಯಾಳು. ಹ್ಞೂ, ಮಗ ಮದುವೆ ಆಗಿ ಬಂದಾಗ ಗೊತ್ತಾಗ ಸ್ವಚ್ಛ ಬಂದಾಗ ಇವಳು ಹಣೆ ಬರ ಏನು ಅಂತ. ಹ್ಞೂ, ಇಷ್ಟು ದಿನ ಯಾರು ಹೇಳಾರ್ ಕೇಳಾರ ಯಾರೂ ಇಲ್ಲ ಮನೆಯಾಗೆ ಸಸಿ ಇಲ್ಲ ಅಂತ ಬೋಲ್ ಕುಣಿಯಾಳು. ಹ್ಞೂ, ಬೋಲ್ ಮೇರ್ಗ್ಯಾಳು. ಥೂ ಅಯ್ಯಮ್ಮ ಪಾಪ ಏಟು ಒಳ್ಳೆಳು. ಹ್ಞೂ, ಆ ಯಮ್ಗೂ ವಿಷಯ ಗೊತ್ತಾಗೈತೆ ಅಂತ ತಡಿ ಇನ್ಮೇಲೆ ಇರೋದು ಅವಳಿಗೆ. ಯಾಕೆಲ್ಲ ಹಿಂಗೆ ನಿಂತ್ಕೊಂಡೆ ರಜಕಯ್ಯ? ಯಾಕೆ ಇಲ್ಕೊಂಡ್ ಭಾಗ್ಯಮ್ಮ, ಸುಮ್ಮನೆ ನಿಂತ್ಕೊಂಡಿದೀವಿ. ಹ್ಞೂ, ಸುಮ್ಮನೆ ನಿಂತ್ಕೊಂಡು ಸುಮ್ಮನೆ ಮಾತಾಡ್ತಿದ್ವಿ ಕಣ್ ಭಾಗ್ಯಕಯ್ಯ, ಸುಮ್ಮನೆ ನಾವೆಲ್ಲನ. ಭಾಗ್ಯಮ್ಮ, ನೀನು ಅವ್ರ ತಗು ಸೆನಕ್ಕಿರ್ತಿ, ಇವ್ರ ತಗು ಸೆನಕ್ಕಿರ್ತಿ, ಎಲ್ಲರ ತಗು ಸೆನಕ್ಕಿರ್ತೀಯ ಕಣೆ ನೀನು. ಎಲ್ಲ ಕಣಕೊಂಬ್ಲಕಯ್ಯ, ಎಲ್ಲರ ತಗುನು ಒಳ್ಳೆ ಮನ್ಸಿಂದನ ಆ ಎಲ್ಲರನ್ನು ಮಾತಾಡ್ಸ್ಕೊಂಡು ಸೆನಕ್ಕಿದ್ರೆ ಯಾರೇನಂತಾರೆ? ಆ ಯಾರೇನಂತಾರೆ ಹೇಳು? ಯಾರೇನಂಬಲ್ಲ. ನೀನೇನೋ ತೋಟ ಐತೆ, ದುಡ್ಕೆ ಐತೆ, ಆ ಮಸ್ತಾಗಿ ಆ ಎಲ್ಲ ನಿನ್ನ ಗಂಡ ದುಡಿತಾನೆ, ಮಗನೂ ದುಡಿತಾನೆ, ಎಲ್ಲ ನೀನು ಯಾಕೆ ಕೂಲಿ ಹೋಗ್ತೀಯ? ಏನು ಒಂದಿನ ಇಲ್ದಂಗೆ ಹೋಗ್ತೀಯ ನಮ್ಮ? ಹೋಗ್ದ ಏನು ಕೂಲಿನ? ಆ ನ್ಯಾಯ ರೀತಿ ಕಷ್ಟಪಟ್ಟು ದುಡ್ದು ತಿಂದರೆ ಯಾರೇ ಏನಂತಾರ್ರಿ ತಮ್ಮ? ಯಾರು ಏನಂಬಲ್, ಕಷ್ಟಪಟ್ಟು ಮಾಡ್ಕೊಂಡು ತಿಂದರೆ ಯಾರೇನು ಅಂಬಲ್ ಕಣ್ರಿ ತಮ್ಮ. ಹ್ಞೂ ಕಷ್ಟಪಟ್ಟು ಮಾಡ್ಕೊಂಡು ತಿನ್ಬೇಕು. ಕಷ್ಟಪಟ್ಟು ಮಾಡ್ಕೊಂಡು ತಿಂದರೆ ಯಾರು ಒಂದು ಮಾತಾಡಲ್ಲ, ಇವಳಿಂತಾಳು ಅಂತ ಬೆಳ್ಳಿಕ್ಕೆ ಯಾರು ಅಂಬಲ್ಲ. ಕಷ್ಟಪಡ್ಬೇಕು ಕಣಮ್ಮ. ಹ್ಞೂ ಕಷ್ಟಪಡ್ತೀನಿ ಕಷ್ಟಪಡ್ತೀನಿ ಕಣ್ರಿ ತಮ್ಮ ನಾನು. ಹ್ಞೂ ಪಡಮ್ಮ, ಕಷ್ಟಪಡು. ಹಂಗಾರೇನು ರೀ ತಮ್ಮ, ನ್ಯಾಯ ರೀತಿ ಕಷ್ಟಪಟ್ಟು ಮಾಡ್ಕೊಂಡು ತಿಂಬಲ್ಲ ಹಿಂಗಂತಲ್ ಭಾಗ್ಯಮ್ಮ. ನಾನು ಅವಳ ಯಮ್ಗೆ ಯಾಕಂಬನ, ನನ್ನ ಏನು ತಾಟ ಐತೆ, ಮಗ್ ದುಡಿತಾನೆ, ಗಂಡ ದುಡಿತಾನೆ, ಯಾಕೆ ಕೂಲಿ ಹೋಗ್ತೀಯ ಅಂತ ಅಂತಲ್ಲ. ಅದಕ್ಕೆ ನಾನು ಕಷ್ಟಪಟ್ಟು ನ್ಯಾಯ ರೀತಿ ಮಾಡ್ಕೊಂಡು ತಿಂದ್ರೆ ಯಾರೇನಂತಾರಮ್ಮ ಹಿಂದೆ, ಆದ್ರೆ ಏನು ತಪ್ಪೈತಿ? ಬಿಡ್ತಾ ನೀನು ಕಷ್ಟಪಡ್ತಾನೆ ಇರು, ನಾನು ನಾವೇ ಕೂಕೊಂಡು ಅಂತೀವಿ, ನೀನು ಕಷ್ಟಪಡ್ತಾನೆ ಇರು, ಸುಮ್ಮನೆ ಇರು. ಹಿಂಗೆ ಮತ್ತೆ ಯಾವ ಥರ ಮಾತಾಡ್ತಿದ್ರೆ ಜನಗಳು ತಮ್ಮ ಮೇಲೆ ಬರ್ತಾರೆ. ಅದಕ್ಕೆ ಮತ್ತೆ ನಾನು ಸುಮ್ಮನೆ ಬೋತಿ, ನಮ್ಮ ಬೇಜಾರ್ಕೊಂಡ್ ನಾನು ಎಲ್ಲಾರ ತಗೋ ಸೆನಕ್ಕಿರ್ತೀನಿ. ನಾವೇನು ಯಾರ ತಾಗೇನು ಗುದ್ದಾಡಕ್ಕೆ ಹೋಗಿಲ್ಲ, ಕಿತ್ತಾಡಕ್ಕೆ ಹೋಗಿಲ್ಲ. ಇಲ್ಲಿ ಬೋಲ್ತಾಳ ತಿಗ್ಲಳು ಎಲ್ಲ ಕೇಳಿಸ್ಕೊಂಡು ಹೇಳಕ್ ಬರ್ತಾಳೆ ಭಾಗ್ಯ ಮುಳ್ಳಳಲ್ಲ. ಅದಕ್ಕೆ ಮತ್ತೆ ನಾನು ಒಂದಿದ್ದು ಹ್ಞೂ ಎಲ್ಲ ತಿಳ್ಕೊಂಡು ಹೋಗಿ ಬರ್ತಾಳೆ. ಯಾಕೆ ಮಾತಾಡ್ತಾ ಇದ್ದಾರೆ ಏನು ಎಲ್ಲ ಆಲ್ಸದ್ ಜಾಸ್ತಿ. ಹ್ಞೂ ಕಿವಿ ಕೊಟ್ಟು ಆಲ್ಸದ್ ಜಾಸ್ತಿ ಅವಳು. ಹ್ಞೂ ಅದಕ್ಕೆ ಮತ್ತೆ ನಾನು ಅಂದಿದ್ದು ರೀತಮ್ಮ ಸರಿಯಾಗಂತ ಏನು ಕೂಲಿ ಓಡೋಡೋಗ್ತಾಳೆ ನೋಡಿ ಹಂಗಂತಾಳೆ. ಏನು ರೀತಮ್ಮ ಅವ್ರವ್ರ ತೆಗಿಸ್ಕೊಂತಿಯಲ್ಲ ನೀನು, ಅದಕ್ಕೆ ಅವನೊಂದಿಟ್ಟು ನೋಡ್ಕೊಂತಾನಲ್ಲ ರಂಗೇಶಪ್ಪ. ರಂಗೇಶಪ್ಪ ಒಂದಿಟ್ಟು ನೋಡ್ಕೊಂಬತ್ಕೆ ಒಳ್ಳೆ ನ್ಯಾಯ ರೀತಿಗೆ ಮಾಡ್ಕೊಂಡ್ ತಿಂದರೆ ಯಾರು ಏನು ಅಂಬಲ್ಲ ಅಂತಾಳೆ. ಹ್ಞೂ ಅಲ್ಲ ನೋಡಿ ಹಂಗಂತಾಳೆ, ಒಳ್ಳೆ ರೀತಿ ಮಾಡಿ ಏನು ಏನು ಯಾರಿಗೇನು ಇದು ಮಾಡಕ್ಕೆ ಹೋಗ್ತಾರೆ. ಹ್ಞೂ ನಿನ್ನಂದಿರೋದು. ಹ್ಞೂ ರೀತಮ್ಮ ಅವಳು ಬಿಡು, ಅವಳು ಅಂದರೆ ನಾನೇನು ತಲೆ ಕೆಡ್ಸ್ಕೊಂಬಲ್ಲ. ಹ್ಞೂ ನಾನೇನೀಗ ಯಾರಿಗೂ ಬೊಗ್ಗಲ್ವೇ ನಾನು. ಹ್ಞೂ ಯಾವಳು ಏನಂದ್ರು ನಾನು ಯಾತು ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ. ಯಾವಳು ಇಷ್ಟನ ಮಾತಾಡ್ಕೊಂಬಲ್ಲ, ನಾನು ಏನು ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ. ಕಣೆ ರೀತಮ್ಮ, ಬೊಗ್ಬೇಡ, ಯಾರಿಗೂ ಬೊಗ್ಬೇಡ. ಅವ್ರೊಂದೊಟ್ಟು ಇನ್ನೂ ಜೋರಾಗಿರಿ ಹೇಳ್ತೀನಿ. ಹ್ಞೂ ಅವ್ರ ಮುಂದೆ ಅವ್ರು ಹಂಗಂತಾರೆ ಅಂತ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ಇನ್ನೂ ಎದುರಿಸ್ತಾರೆ ಲೋಡೇರು. ಹ್ಞೂ ಅಂಥವ್ರಿಗೆಲ್ಲ ಎದ್ರಿಕೆಮಕ್ ಹೋಗ್ಬಾರ್ದು ಇವಾಗ. ನಾನು ಹಂಗೆ ಅಂತಾಯಿ. ಹ್ಞೂ ನಮ್ಮ ಪಾಪ ನೋಡಿ, ನಮ್ಮ ಪಾಪ ಹಂಗೆ ಮತ್ತೆ. ಹ್ಞೂ ಹಂಗಿರೋದು. ನಾವು ಯಾರು ತಲೆ ಕೆಡ್ಸ್ಕೊಂಬಕ್ಕೋಲ್ಲ, ನಾವು ಯಾವತ್ತೂ ತಲೆ ಕೆಡ್ಸ್ಕೊಂಬಕ್ಕೋಲ್ಲ, ನಾವು ಹಂಗಿದೀವಿ. ನನ್ನ ಇದು ಮಾಡೋಕ್ಕೆ ಎಲ್ಲರೂ ನನ್ನ ಬುಕ್ಸೋಕ್ಕೆ ಇದನ್ನು ಮಾಡ್ತಾ ಇದ್ದಾರೆ. ಅದು ಯಾರೇನು ಬರ್ತಾರೆ, ಅದು ಯಾರೆಲ್ಲ ಬಂದರು, ಊರೆಲ್ಲ ಬಂದರು ನಾನು ತಲೆ ಕೆಡಿಸ್ಕೊಂಬಲ್ಲ, ನಾನು ಯಾರಿಗೂ ಬಗ್ಗಲ್ಲ. ನನ್ನ ಏನು ಮಾಡ್ತಾರೆ ನೋಡೇ ಬಿಡಾನ. ಹ್ಞೂ ಎಲ್ಲರೂ ಸೇರ್ಕೊಂಡು, ಇವರೆಲ್ಲ ಸೇರ್ಕೊಂಡು ನನ್ನ ಆಟ ಆಡಿಸ್ತಾ ಇದ್ದಾರೆ. ಅದೇನು ಮಾಡ್ತಾರೆ ಮಾಡಲಿ ನೋಡೋಣ, ಅದೇನಾಗುತ್ತಾ ಆಗಲಿ ನೋಡ್ತಾ ಇರಿ. ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.